ಪೂಜ್ಯ ಚಂದ್ರಶೇಖರನಾಥ ಸ್ವಾಮೀಜಿಯವರು ಹಿರಿಯ ಯತಿಗಳು. ಅವರು ನಮ್ಮ ಸಮಾಜವನ್ನು ಒಂದು ಒಳ್ಳೆಯ ಉನ್ನತ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಂಥವ್ರು. ಇವತ್ತು ನಿನ್ನೆ ರಾತ್ರಿ ಅವರು ಭೈರವೈಕ್ಯವಾಗಿದ್ದಾರೆ. ಅವರ ಆತ್ಮಕ್ಕೆ ಆ ಭಗವಂತ ಶಾಂತಿಯನ್ನು ಕೊಡಲಿ ಅಂತ ಕೇಳ್ತೀನಿ.
ನಿಮ್ಮ ಮತ್ತು ಗುರುಗಳ ನಡುವಿನ ಬಾಂಧವ್ಯ?
ನಾವೆಲ್ಲ ಬಹಳ ಅನ್ಯೋನ್ಯವಾಗಿ ಬಹಳ ಹತ್ರದಲ್ಲಿದ್ದಂಥವ್ರು. ಅವ್ರು ಯಾವಾಗಲೂ ಸಹ ಎಲ್ಲರ ಏಳಿಗೆಗೋಸ್ಕರ ಎಲ್ಲರಿಗೂ ಸಹ ಆಶೀರ್ವಾದವನ್ನು ಮಾಡ್ಕೊಂಬಂದಂಥವ್ರು. ಅದು ತದನಂತರ ಬಂದಿರತಕ್ಕಂಥ ಈಗಿರ್ತಕ್ಕಂಥ ಸ್ವಾಮೀಜಿಯವರು ಅವರ ಎಲ್ಲ ಆಶಯ ಭಾವನೆಗಳನ್ನ ಈಡೇರಿಸ್ತಾರೆ ಅಂತ ನಂಬಿಕೆ ನಮಗಿದೆ. ಅವರ ಆತ್ಮಕ್ಕೆ ಶಾಂತಿ ಆಗಲಿ ಅಂತ ಕೊಡ್ತೀವಿ. ಪೂಜ್ಯ ಚಂದ್ರಶೇಖರನಾಥ ಸ್ವಾಮೀಜಿಯವರು ಹಿರಿಯ ಯತಿಗಳು. ಅವರು ನಮ್ಮ ಸಮಾಜವನ್ನು ಒಂದು ಒಳ್ಳೆಯ ಉನ್ನತ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಂಥವ್ರು. ಇವತ್ತು ನಿನ್ನೆ ರಾತ್ರಿ ಅವರು ಭೈರವೈಕ್ಯವಾಗಿದ್ದಾರೆ. ಅವರ ಆತ್ಮಕ್ಕೆ ಆ ಭಗವಂತ ಶಾಂತಿಯನ್ನು ಕೊಡಲಿ ಅಂತ ಕೇಳ್ತೀನಿ.
ನಿಮ್ಮ ಮತ್ತು ಗುರುಗಳ ನಡುವಿನ ಬಾಂಧವ್ಯ?
ನಾವೆಲ್ಲ ಬಹಳ ಅನ್ಯೋನ್ಯವಾಗಿ ಬಹಳ ಹತ್ರದಲ್ಲಿದ್ದಂಥವ್ರು. ಅವ್ರು ಯಾವಾಗಲೂ ಸಹ ಎಲ್ಲರ ಏಳಿಗೆಗೋಸ್ಕರ ಎಲ್ಲರಿಗೂ ಸಹ ಆಶೀರ್ವಾದವನ್ನು ಮಾಡ್ಕೊಂಬಂದಂಥವ್ರು. ಅದು ತದನಂತರ ಬಂದಿರತಕ್ಕಂಥ ಈಗಿರ್ತಕ್ಕಂಥ ಸ್ವಾಮೀಜಿಯವರು ಅವರ ಎಲ್ಲ ಆಶಯ ಭಾವನೆಗಳನ್ನ ಈಡೇರಿಸ್ತಾರೆ ಅಂತ ನಂಬಿಕೆ ನಮಗಿದೆ. ಅವರ ಆತ್ಮಕ್ಕೆ ಶಾಂತಿ ಆಗಲಿ ಅಂತ ಕೊಡ್ತೀವಿ.